ನಮಸ್ಕಾರ, ಸರಿತಾ ಲೈಫ್ ಸ್ಟೈಲ್ಗೆ. ನಾವಿವತ್ತು ಬೆಳಗಿನ ಜಾವ 4 ಗಂಟೆಗೆ ಮಂತ್ರಾಲಯದಿಂದ ಹೊರಡ್ತಾ ಇದ್ದೀವಿ. ಒಂದಿನ ಇಲ್ಲೇ ಹಾಲ್ಟ್ ಆಗಿದ್ವಿ. ಸುಮಾರು ಒಂದು 2 ಗಂಟೆ ರಾತ್ರಿಗೆ ಬಿಡಬೇಕಿತ್ತು. ಅಕ್ಕನ ಮಕ್ಕಳೆಲ್ಲ ತುಂಬ ಚಿಕ್ಕ ಚಿಕ್ಕವ್ರು ಇರೋದ್ರಿಂದ ಅವ್ರನ್ನೆಲ್ಲ ಎಬ್ಬಿಸಿ ಸ್ನಾನ ಮಾಡಿಸಿ ಹೊರಡೋಷ್ಟ್ರಲ್ಲಿ 4 ಗಂಟೆ ಆಯಿತು. ನಾವಿಲ್ಲಿಂದ ಹಂಪಿಗೆ ಹೊರಡ್ತಾ ಇದ್ದೀವಿ. ನೋಡಿ, ಬೆಳಗಿನ ಜಾವ 4 ಗಂಟೆಗೆ ನಮ್ಮ ರಾಯರ ಮುಂಭಾಗ ಇರುವಂಥ ಇದು ಹೇಗೆ ಕಾಣ್ತಾ ಇದೆ. ನಿಜವಾಗ್ಲೂ ಒಳಗಡೆ ಹೋಗಬೇಕು ಅನಿಸ್ತಾ ಇತ್ತು ನನಗೀಗ್ಲೂ. ಇವಾಗ ನಾವು ಹಂಪಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಏನೇನ ನೋಡ್ತೀವಿ ಅಂತ ತಿಳ್ಕೊಳ್ಳೋಣ ಬನ್ನಿ.
ಎಷ್ಟೊತ್ತಾಗ್ಬೋದು ಇದು?
ಮ್ಯಾಕ್ಸಿಮಮ್ 3 ಅವರಿಂದ 4 ಅವರ್, ಮ್ಯಾಕ್ಸಿಮಮ್ 3 ಅವರೇ.
ಎಕ್ಸ್ಪ್ಲೈನ್ ಎಲ್ಲ ನೀವೇ ಮಾಡ್ತೀರಾ?
ಅದ್ರ ಬಗ್ಗೆ ನಾವೇ ಮಾಹಿತಿ ಹೇಳ್ತೀವಿ. ನೀವು ಒಳಗಡೆ ಹೋಗಿ ಫೋಟೋಗ್ರಫಿ ಮಾಡ್ಕೊಂಡು ಬರೋ ಮಟ್ಟ ವೈಟಿಂಗ್ ಇರುತ್ತೆ.
ಎಷ್ಟು ಹೇಳಪ್ಪ?
ಬೇರೆ ಎಲ್ಲ ಪ್ಲೇಸ್ ಕವರ್.
ಎಲ್ಲ ಪ್ಲೇಸ್ ಕವರ್.
ಮೇಜರ್ ಪಾಯಿಂಟ್ ಕಾಣುತ್ತಲ್ಲ ಮೇಡಮ್ ಎಲ್ಲ?
ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು.
ಎಷ್ಟು ಹೇಳಪ್ಪ?
ಸರಿ.
ರಾಯಿ ರಾಯಿ.
ರಿಸಲ್ಟ್ ಹನ್ನೊಂದು, ಅದಕ್ಕೆ ಟೈಮ್ ಕೇಳ್ತವ್ರೆ.
ಏ ರಾಯಿ.
ರಾಯಿತಿಯ ಸರಿಯಾಗಿ ಹಿಡ್ಕೊ. ಇಲ್ಲ, ಇಷ್ಟ ಕೊಡ್ತೀನಿ ಬಿಡು, ಕೊಡಿ.
ಅಯ್ಯೋ ಪಾಪ, ಇದು ಯಾವ್ದೋ ಹುಡುಗಿ ಬಂದ್ಬಿಟ್ಟೈತಲ್ಲ ಹಂಪಿ ನೋಡಕ್ಕೆ. ಹೋದ್ ಜನ್ಮ ಮಹಾರಾಣಿನ ನೀವು? ಹಾ, ಮಹಾರಾಣಿನ ನೀವು? ಏ ಕಳ್ಳ. ಎಲ್ಲ ಅವಳೆ ರೇ ರಾಯಿ, ಎಲ್ಲ ಅವಳೆ.
ಬಿಟ್ಟು ಲಕ್ಷ್ಮೀ ನರಸಿಂಹಸ್ವಾಮಿ ಅಂತೇಳಿ ಕರೀತಾರೆ. ಎಡ ತೊಡೆ ಮೇಲೆ 6 ಫೀಟ್ ಮೂರ್ತಿ ಇರುತ್ತೆ ಲಕ್ಷ್ಮೀ ವಿಗ್ರಹ. ಬಹುಮನಿ ಸುಲ್ತಾನ್ ಅಟ್ಯಾಕ್ ಮಾಡಿದಾಗ ಲಕ್ಷ್ಮೀ ವಿಗ್ರಹ ಎಲ್ಲ ಹೊಡೆದಾಕಿದ್ದಾರೆ. ಅದು ಹಿಂದೂ ಸಂಪ್ರದಾಯ ಪ್ರಕಾರ ಮೂರ್ತಿಗೆ ಭಿನ್ನ ಆದರೆ ಪೂಜೆ ನಡೆಯಲ್ಲ. ಹಂಗಾಗಿ ಅದಕ್ಕೆ ಭಿನ್ನ ಆಗಿದೆ, ಪೂಜೆ ನಡೆಯಲ್ಲ. ಅದ್ರ ಪಕ್ಕದಲ್ಲೇ ಒಂದು ಶಿವಲಿಂಗ ಇದೆ, ಬಡವಿ ಲಿಂಗ ಅಂತೇಳಿ ಕರೀತಾರೆ. ಒಬ್ಬ ಬಡ ಹೆಣ್ಮಗಳು ವಿಜಯನಗರದ ನೆನಪಿಗೋಸ್ಕರ ಶಿವಲಿಂಗನ ಸ್ಥಾಪನೆ ಮಾಡಿರ್ತಾರೆ. 3 ಅಡಿ ನೀರಲ್ಲಿರುತ್ತೆ, 9 ಅಡಿ ಮೇಲ್ಗಡೆ ಇರುತ್ತೆ ಶಿವಲಿಂಗ. ನಮ್ಮ ಸೌತ್ ಇಂಡಿಯಾದಲ್ಲೇ ಸೆಕೆಂಡ್ ಒನ್ ಇದು. ಅದು 22 ಅಡಿ ಇದೆ, ಅದು 12 ಅಡಿ ಇರುತ್ತೆ. ವರ್ಷ ಪೂರ್ತಿ ನೀರಲ್ಲಿ ಇರುತ್ತೆ ಶಿವಲಿಂಗ. ನೋಡ್ಕೊಂಡು ಫೋಟೋ ತಗೊಂಡು ಬನ್ನಿ.
ಬೇಗ ಬೇಗ ಮಾಡಬೇಕು, ಏನು ಮಾಡಬೇಕು?
ಇಲ್ಲಿ ಏನಾರ ಕೋರಿಕೆ ಇತ್ತು ಅಂದ್ರೆ 1 ರೂಪಾಯಿ 2 ರೂಪಾಯಿ ಹಾಕೊಂಡು.
ಸರಿತಮ್ಮ ಸರಿತಮ್ಮ, ಒಬ್ರೊಬ್ರು ಇಲ್ಲಿ ನೀರಿಗೆ ಗುಗ್ಗುಟ್ಟು ಅಲ್ಲಿ
ಅಲ್ಲಿ ದುಡ್ಡು ಹಾಕ್ಬಿಟ್ಟು ಏನಾದ್ರು ಕೋರ್ಕೆ ಇತ್ತು ಅಂದ್ರೆ ಮಣ್ಣು
ಇವನೇ ನಮ್ಮ SSLC ಬಾಯ್.
ಎತ್ಕೊ ಹೋಗ್ತಾರೆ.
ಏ
ಶಿವನ ಹತ್ರ ದುಡ್ಡು ಹಾಕಿದ್ರೆ ನಿನ್ ಕೋರ್ಕೆ ಎಲ್ಲ ಹಿಡಿತದಂತೆ. ಹೋಗು ಬೇಗ, 10 ಗಂಟೆ. ಆಲ್ರೆಡಿ ಅವ್ರು ಅಪ್ಲೋಡಿಗೆ ಕೊಟ್ಟಿರ್ತಾರೆ.
ಆಯ್ತು, ಅದೇ ಚೇಂಜ್ ಮಾಡಿದ್ರು ಮಾಡ್ತಾನೆ ಶಿವಪ್ಪ.
ಅಯ್ಯೋ,
ಕೇಳ್ಕೊಳ್ಳಿ ಬಿಡಪ್ಪ. ಏ ಕೇಳ್ಕೊಳ ಮನೆ, 80% ಬರ್ರಪ್ಪ ಇವರೆಲ್ಲ, ನಮ್ಗೇನು ಅನ್ನೋದ್ ಬೇಡಪ್ಪ ಅಂತ ಭಕ್ತಿಯಿಂದ ಕೇಳ್ಕೊಳ, ಭಕ್ತಿಯಿಂದ ಕೇಳ್ಕೊ. ಕೇಳ್ಕೊಂಡ.
Full bottom.
ನಾನು ಕಿತ್ಕೋತೀನಿ.
ಕೇಳಿ ಎಂತವಾರ ಇದ್ರೆ ಇಸ್ಕೊಂಡು ಹಾಕು.
ಶಿವನ್ ಲಿಂಗ ನೋಡಿದ್ರ ಅತ್ತೆ? ಅಲ್ಲಿ ಒಳಗಡೆ ನೋಡಿದ್ರಾ ಎಷ್ಟು ದೊಡ್ಡದಿದೆ?
ಚೇಂಜು ಇಲ್ಲ, ಅಷ್ಟೇ ಇದ್ದಿದ್ದು.
ಹಾಂ, ಕೈ ಮುಗಿದ್ರಾ? ನಿಮ್ಮಪ್ಪ ಶಿವಪ್ಪ ಕೇಳ್ಕೊಳ್ಳಿ ಏನಾರ.
ಎಲ್ಲಿ
ಅವನು ಕಪಿ ಆಡಂಗ ಆಡೋದೇ ಆಗುತ್ತೆ.
ನೋಡಿ ಅದು.
ಬೋರ್ ನೀರು ಕುಡ್ದ. ಕುಡಿಯೋ ನೀರೇ, ಕುಡಿಯೋ ನೀರೇ ಇದು, ಕುಡಿಯೋ ನೀರೇ ಇಲ್ಲ.
ಎಲ್ಲೊಳ್ಳೆ ಸಣ್ಣಮ್ಮ, ಅಂಬ್ರಲ್ಲ ಕೆಳಗಡೆ ಸಣ್ಣಮ್ಮ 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 ಸಣ್ಣಮ್ಮ. ಏ ಹಿಂಗೆ ಇರವ, ದಯವಿಟ್ಟು ಖುಷಿ ಖುಷಿಯಾಗಿರವ, ದಯವಿಟ್ಟು ಆ ಆ, ಆ ಅಂತ ಅಳ್ಬೇಡ, ಅಳ್ಬೇಡ.
ಸ್ಟಾರ್ಟ್ ಮಾಡಿದಾಳೆ. ಹೊಡೆದು ಬಿದ್ದೋಗಿರೋದು.
ಅಕ್ಕ ತಂಗಿಯರ ಬಂಡೆ ಅಂತೇಳಿ ಕರೀತಾರೆ.
ಅಕ್ಕ ತಂಗಿರ್ ಬಂಡೆ.
ಓ ನೋಡು, ಹುಷಾರ್ ಫೋನಲ್ಲಿ
ಇಬ್ಬರು ಅಕ್ಕ ತಂಗಿಯರು ಬಂದು ಕೂತು ಇದ್ದಕ್ಕಿದ್ದಾಗೆ ಕಲ್ಲಾಗಿದ್ರೆ ಅಂತೇಳಿ ಲೋಕಲ್ ಜನಗಳ ಕರೀತಾರೆ. 13 ವರ್ಷದ ಕೆಳಗಡೆ ಮಳೆಗೆ ಬಿದ್ದೋಗಿದೆ ಸಿಡ್ಲಿಗೆ.
ಮಾತಾಡ್ತಿದ್ದಾರೆ ಕೆಲವು.
ಅಕ್ಕ ತಂಗಿರು ಕಲ್ಲಾಗಿರೋದು.
ನೇಮ್ ಬಂದ್ಬಿಟ್ಟು ಪ್ರಸನ್ನ ವಿರೂಪಾಕ್ಷ ಟೆಂಪಲ್ ಅಂತೇಳಿ ಕರೀತಾರೆ ಅದು ರಾಜರ ಕಾಲದಲ್ಲಿ. ಇದು 1986 ಅಲ್ಲಿ ರೀಕನ್ಸ್ಟ್ರಕ್ಷನ್ ಮಾಡುವಾಗ ಸಿಕ್ಕಿದೆ ಟೆಂಪಲ್. ಮುಂಚೆ ಇದ್ರ ಮೇಲ್ಗಡೆ ಎಲ್ಲ ಮಣ್ಣೆಲ್ಲ ಮುಚ್ಚೋಗಿತ್ತು. ಈ ಡಿಪಾರ್ಟ್ಮೆಂಟ್ ಅವರು ಅಗಿಬೇಕಾದ್ರೆ ಸಿಕ್ಕಿದೆ.
ಇದು
ಮುಂಚೆ ಇದ್ರ ಒಳಗಡೆ ಶಿವನ ದೇವಸ್ಥಾನ ಇರ್ತಕ್ಕಂಥದ್ದು. ಒಳಗಡೆ ವಿಗ್ರಹ ಎಲ್ಲ ಹೊಡೆದಾಕಿದ್ರೆ ಒಂದು 3 ಫೀಟ್ ನಂದಿ ಇದೆ, ಚಿಕ್ಕ ನಂದಿ ನೋಡ್ಕೊಂಡ್ ಬರ್ಬೋದು. ಬೇರೆ ಕಡೆಯಿಂದ ಗೆಸ್ಟ್ ಎಲ್ಲ ಬರ್ತಾ ಇದ್ರಲ್ಲ, VIPs, ಅವರಿಗೆ ಬಂದಂಥವ್ರಿಗೆ ಉಳ್ಕೊಳ್ಳಿಕ್ಕೆ ಇದು ಗೆಸ್ಟ್ ಹೌಸ್ ಇರ್ತಕ್ಕಂಥದ್ದು ಲೆಫ್ಟ್ ಸೈಡಲ್ಲಿ. ಅವರಿಗೆ ಸ್ಪೆಷಲ್ ಆಗಿ ಕಟ್ಸಿರ್ತಾ ಇದ್ರು ಅದು ಶಿವಲಿಂಗನ.
ಇದು ಗೆಸ್ಟ್ ಹೌಸ್.
ಇದು ಗೆಸ್ಟ್ ಹೌಸ್ ಇರ್ತಕ್ಕಂಥದ್ದು. ಒಳಗಡೆ ಒಂದು ಚಿಕ್ಕ ನಂದಿ ಇದೆ, ನೋಡ್ಕೊ ಬರ್ಬೋದು.
ನಂದಿ ಐತೆ ಅಂತ ನೋಡ್ಕೊ ಬರ್ಬೋದು.
ಪೂಜೆ ಏನಾಗಲ್ಲ, ಜಸ್ಟ್ ನೋಡ್ಕೊ.
ಸುಮ್ಮನೆ ಅದೇ ಅದೇ ಬಿಡಿ. ಇಲ್ಲ, ಇಲ್ಲೇ ಇರೋದು ನಂದಿ.
ಮುಂದ್ಗಡೆ ಹೋಗಿ ರೈಟ್ ಒಳಗಡೆ.
ಅದ ಇಲ್ಲ.
ಸರ್, ಇಲ್ಲಿ ರೈಟ್ ಸೈಡಲ್ಲಿ ಕಾಣುತ್ತೆ ನೋಡಿ. ಅಲ್ಲ ಅಲ್ಲ, ಇದು ಕಾವಲು ಗೋಪುರ ಅಂತೇಳಿ ಕರೀತಾರೆ.
ಕಾವಲು ಗೋಪುರ ನೋಡಿ, ಕಾವಲು ಗೋಪುರ ಅಂತ ಇದು.
ಮುಂಚೆ ಇದ್ರೆ ಮೇಲ್ಗಡೆ ಎಲ್ಲ ಸೈನಿಕರು ನಿಂತ್ಬಿಟ್ಟು ಸುತ್ತಲೂ ಕಾವಲು ಕಾಯ್ಲಿಕ್ಕೆ, ಆಚೆಯಿಂದ ಯಾರಾದ್ರೂ ಬರ್ತಾರ ಅಂತ ಕೋಟೆಗೆ ಕಾವಲು.
ಪಾಕಿಸ್ತಾನ ಬಾರ್ಡರ್ ಎಷ್ಟೈತೆ ಅದೇ ತರ ಇದೆಲ್ಲ ಬಂದು.
ಇದೆಲ್ಲ ಕಲ್ಲಿನ ಕೋಟೆ ಇರ್ತಕ್ಕಂಥದ್ದು ಒಳಗಡೆ. ಇಲ್ಲಿ ಮುಂದ್ಗಡೆ ಒಂದು ಬೇನ್ಮರ ಕಾಣುತ್ತೆ ನೋಡಿ ಸರ್. ಆ ಕಡೆ ಆ ಕಡೆ ದೊಡ್ಡ ಬೇನ್ಮರ ಕಾಣುತ್ತಲ್ವಾ, ಅಲ್ಲಿ ಒಂದು ಎಲ್ಲಮ್ಮ ಟೆಂಪಲ್ ಇದೆ. ಅಂದ್ರೆ ಬಿಫೋರ್ ರಾಜರ ಕಾಲದಲ್ಲಿ ಗ್ರಾಮ ದೇವತೆ ಅಂತೇಳಿ ಕರೀತಾರೆ. ಈಗಲೂ ಪೂಜೆ ಆಗುತ್ತೆ ದೇವಸ್ಥಾನಕ್ಕೆ. ನೆಲ ಸಮಾನ ಇರ್ತಕ್ಕಂಥದ್ದು. ಈಗ ಅಂಡರ್ಗ್ರೌಂಡ್ ಮಾಡಿದ್ರಲ್ವಾ, ಆ ತರ ಇರ್ತಕ್ಕಂಥ ದೇವಸ್ಥಾನ ಈಗಲೂ ಪೂಜೆ ಆಗುತ್ತೆ. ಅಂದ್ರೆ ಮುಂಚೆ ಎಲ್ಲ ಯುದ್ಧ ಆದ ನಂತರ ಮೂರ್ತಿಗಳನ್ನೆಲ್ಲ ಹೊಡೆದಾಕಿರ್ತಾರಲ್ವಾ, ರೀಕನ್ಸ್ಟ್ರಕ್ಷನ್ ಮಾಡುವಾಗ ಸಿಕ್ಕಿರ್ತಕ್ಕಂಥದ್ದೆಲ್ಲ ತಗೊಂಬಂದು ಇಟ್ಟಿದ್ದಾರೆ. ಇಲ್ಲಿ ಕಾಣುತ್ತೆ ನೋಡಿ, ಅದು ರಾಣಿ ಅರಮನೆ. ರಾಣಿ ಅರಮನೆ, ಅದ್ರ ಪಕ್ಕ ಒಂದು ಕಾವಲು ಗೋಪುರ, ಹಿಂದ್ಗಡೆ ಆನೆ ಕಟ್ಟೋ ಸ್ಥಳ ಇದೆ. ಅಲ್ಲಿ ಕಾವಲು ಗೋಪುರ ಕಾಣುತ್ತಲ್ವಾ, ಅದು ಎಕ್ಸಿಟ್ ಪಾಯಿಂಟ್ ಹೊರಗಡೆ ಬರ್ಲಿಕ್ಕೆ. ಈ ಮುಂದ್ಗಡೆ ಹೋಗಿ ರೈಟ್ ಸೈಡ್ ಎಂಟ್ರೆನ್ಸ್. ಇದೆಲ್ಲ ನೋಡ್ಕೊಂಡು ಅಲ್ಲಿ ವಾಚ್ ಟವರ್ ಇದೆ ನೋಡಿ. ಅಲ್ಲಿಂದ ಅಲ್ಲಿ ದೇವಸ್ಥಾನ ಕಾಣುತ್ತೆ ಮುಂದ್ಗಡೆ. ಆ ಟೆಂಪಲ್ ಹತ್ರ ಬಂದು ಆ ಗಾಡಿ ತಗೊಂಡು ಆ ಕಡೆ ಬನ್ನಿ. ಇದೆಲ್ಲ ನೋಡ್ಕೊಂಡು ಆ ಕಡೆ ಬನ್ನಿ.
ಇಲ್ಲಿ ಒಂದು ಮ್ಯೂಸಿಯಂ ಥರ ಮಾಡಿದ್ದಾರೆ. ಇದು ಯುದ್ಧ ನಡೆಯುವಾಗ ಯಾವ ನಮ್ಮ ಶಿಲೆಗಳು, ದೇವ್ರ ವಿಗ್ರಹಗಳನ್ನ ವಿಘ್ನ ಮಾಡಿದರು, ಅದನ್ನೆಲ್ಲ ತೊಗೊಂಡು ಬಂದು ಯಾವಾಗ ಯಾವಾಗ ಅದು ಆಗಿದೆ ಅಂತ ಎಲ್ಲ ಬರೆದು ಅಂಟಿಸಿ ಅದನ್ನು ಒಂದು ಮ್ಯೂಸಿಯಂ ಥರ ಮಾಡಿ ಇಟ್ಟಿದ್ರು. ನಿಜವಾಗ್ಲೂ ನೋಡಿದ್ರೆ ತುಂಬ ಬೇಜಾರಾಗುತ್ತೆ. ಗಣೇಶ ಆಗ್ಬೋದು, ನಮ್ಮ ಆನೆಯ ಪಾದ ಇದ್ದರೆ ದೇಹ ಇಲ್ಲ, ದೇಹ ಇದ್ದ ಕಡೆ ಪಾದ ಇಲ್ಲ, ಆ ಥರ ಮಾಡಿದ್ದಾರೆ. ಒಳ್ಳೊಳ್ಳೆ ನಾಟ್ಯ ಶಿಲೆಗಳದ್ದು ವಿಗ್ರಹಗಳನ್ನೆಲ್ಲ ಮುರಿದಿದ್ದಾರೆ. ನಿಜವಾಗ್ಲೂ ನೋಡಿದ್ರೆ ತುಂಬ ಬೇಜಾರಾಗುತ್ತೆ. ಇದು ಅದರಲ್ಲಿ ಒಂದು ಪುಟ್ಟ ಮ್ಯೂಸಿಯಂ ಥರ ಮಾಡಿ ಇಟ್ಟಿದ್ದಾರೆ, ಇವಾಗ ಮಾಡಿರೋದಂತೆ ಇದು. ಚೆನ್ನಾಗಿತ್ತು ಒಳಗಡೆ ನೋಡಿ, ಜೊತೆಗೆ ಬೇಜಾರು ಕೂಡ ಆಯಿತು.
ಕಮಲ ಮಹಾಲ್.
ಇಲ್ಲೇ ಹೋಗ್ಬೇಕು ಅಂತ ಕೊಟ್ಟವ್ರೆ. ಏನಾರು ಇತ್ತೇನೋ ಮುನಿ? SSLCಲಿ ಪಾಠ ಏನಾರು ಇತ್ತ ಹಂಪಿ ಬಗ್ಗೆ?
ನೈನ್ತಲ್ಲಿ ಐತೆ.
ನೈನ್ತಲ್ಲಿ ಇತ್ತಾ? ಏನು ಅರ್ಥ ಆಗಿತ್ತು? ಯಾವ್ದ್ರ ಎಲ್ಲೇ?
ಹೇಳೋದೇ ಇಲ್ಲ, ಟಿಕೆಟ್ ಅಲ್ಲೋಗಿ ತರಬೇಕು.
ಹೌದಾ?
Ticket counter ticket.
ಯಾವ ಏಜಿಗೆ?
15 ವರ್ಷದ ಒಳಗಡೆ ಇವರಿಂದ 15 ವರ್ಷ.
ದಕ್ಷತಾ, ಕ್ಲಿಕ್ ಮಾಡ್ಕೊ ನೀನು.
ಇಷ್ಟ ಇಷ್ಟ
ಪ್ಯಾಲೇಸ್ ಇದು. ಯಾವುದು?
ಬನ್ನಿ, ಹೇಳ್ತೀನಿ ನೋಡಮ್ಮ, ನಮ್ದು ಕತೆ ಐತೆ, ಬನ್ನಿ.
Queen stable palace.
ಈ ಮ್ಯಾಪ್ ಐತಲ್ವಾ,
ಹ್ಞೂ
ಪ್ಯಾಲೇಸ್ ಅಂತ.
ಇಲ್ಲಿ ನಾನು ಇದ್ದಿದ್ದು ಅವಾಗ.
ಹ್ಞೂ ಹ್ಞೂ ನಿನ್ನ ಮಗ.
ಇಲ್ಲಿ ಯುದ್ಧ ಸ್ಟಾರ್ಟ್ ಮಾಡಿದೆ, ರಾತ್ರಿ ಆಗೋಯ್ತು, ಮನೆ ಕಂಬಿಟ್ಟೆ. ಅಷ್ಟೇ, ಯುದ್ಧ ನಿಂತೋಯ್ತು.
ಹಾಂ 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 ನೀನು ಬರೀ ಮನೆ ಕೊಳದ್ರಲ್ಲೇ ಇರ್ತೀಯಲ್ಲ, ಇನ್ನೇನಾಯ್ತದ ಬಾ.
ಕತ್ಲೆ ಆಗೋಯ್ತಲ್ಲ ಯುದ್ಧ.
Queen
ಓ,
ಯುದ್ಧ
queen queen
ಬೆಳಕಾಗ್ಬಿಟ್ಟಿದೆ ತೆಗ್ದ್ಬಿಡೋನು.
Clean clean.
queen.
ಕರೆಕ್ಟಾಗಿ 15, ಈಗ 16 ನಂಗೆ ಲೆಕ್ಕದಲ್ಲಿ.
ಕ್ಲೀನ್ ಅಂತಾರೆ.
Queen queen.
ಹೇಳಿದ್ರೆ ಹೇಳ್ಬೇಕು ಅಷ್ಟೇ, 14.5 ಅಂತ. ಒಂದ್ಸತಿ ಟ್ರೈನಲ್ಲಿ ಬಂದ್ರ ಅದ್ರ ಟಿಕೆಟ್ ಫ್ರೀ ಅಂದ್ಬಿಟ್ರ. ಪೊಲೀಸರು ರೈಲ್ವೆ ಸ್ಟೇಷನ್ ಹಿಡ್ಕೊಂಡ್ರು.
ಹ್ಞೂ.
ಎಷ್ಟನೇ ಕ್ಲಾಸ್ ಇವಳಿಗೆ? ನಾ ಹೇಳಕ್ ಬಿಟ್ಟೆ, ಫಸ್ಟ್ ಸ್ಟ್ಯಾಂಡರ್ಡ್ ಅಂದ್ಬಿಟ್ಟು.
King and queen palace.
half ticket ಅವಳೇ ಹೇಳ್ತಾರೆ.
ಶ್ರೀಗಂಧದ ಇದರಿಂದ ಮಾಡಿದ್ರಂತೆ. ಅದು ಪೂರಾ ಬೆಂಕಿ ಹಚ್ಬಿಟ್ರಂತೆ. ಬೆಂಕಿ ಹಚ್ಚಿ ನಶಿಸೋಗಿರೋದು ಇದು.
ಅರಮನೆದು ರಾಣಿ ಅಲ್ಲ, ಅರಮನೆ ರಾಣಿಯ ಅರಮನೆ.
ಇದು ಮಂಟಪ ಇದು. ಅಲ್ಲ, ಅವರು ಅವ್ರು ಅವರು ಡ್ಯಾನ್ಸ್ ಆಡ್ತಿದ್ದು, ಅದಾಡ್ತಿದ್ದು ಮಂಟಪ ಇದು.
ಏ, ಮೇಲಿದೆ, ಮೇಲೆ ರೂಮು. ರಾಣಿರೆಲ್ಲ ಕಿಟಕಿ ತಾನೇ ಕುತ್ಕೋತಿದ್ದು.
ಇದು ಬೇಸ್ಮೆಂಟ್. ಇದು ಗಂಧದ ಮರಗಳಿಂದ ಮಾಡಿದ್ದು. ಬೆಂಕಿ ಹಾಕಿ ನಶಿಸೋಗಿರೋದು.
ನೀರು ಹಾಕೊಂಡು ಸ್ವಿಮ್ಮಿಂಗ್ ಮಾಡ್ಬಿಟ್ಟೈತಿ.
ಏ ಇಲ್ಲ ಕಣೋ, ನೀರು ಇರ್ತಾ ಇತ್ತು. ಇದು ಕಮಲ ಮಹಲ್, ಕಮಲ ಮಹಲ್.
ಈಗ ನಾವು ಯಾವ ರಾಣಿ ಬಗ್ಗೆ ಮಾತಾಡ್ತಿದೀವಿ? ಅಪ್ಪ.
ಮಹಲ್ ಎಂದು ಕರೆಯಲ್ಪಡುವ ಕಮಲ ಮಹಲ್ ಇಂಡೋ ಇಸ್ಲಾಮಿಕ್ ವಾಸ್ತುಶಿಲ್ಪ ಶೈಲಿಯ ಎರಡು ಅಂತಸ್ತಿನ ರಚನೆ. ಈ ಕಲ್ಲಿನ ಅಲಂಕೃತ ಅಧಿಷ್ಠಾನದ ಮೇಲೆ ನಿಂತಿದ್ದು ಪ್ರಮುಖ ದಿಕ್ಕುಗಳಲ್ಲಿ ಮುಂಚಾಚು ಇಂಚಾಚುಗಳಿಂದ ಕೂಡಿದೆ. ಮೊದಲು ಮಹಡಿಯ ತೆರೆದ ಮಂಟಪವಾಗಿದ್ದು ಇಂಚಾಲುಗಳಲ್ಲಿರುವ ಬಳ್ಳಿಯು ಕಮಾನುಗಳನ್ನು ಹೊತ್ತಿರುವ 24 ಚೌಕು ಕಂಬಗಳನ್ನು ಹೊಂದಿದೆ. ಇದರ ಬಾಗು ಮೇಲ್ಛಾವಣಿಯ ಮಧ್ಯದಲ್ಲಿ ಸಮತಟ್ಟಾಗಿದ್ದು ತಟ್ಟಾಗಿ ಆಯ್ತು.
ಇರಮ್ಮ.
ಸ್ಮೈಲ್.
ಗಜಶಾಲೆ ಆನೆಗಳಿಗೆ,
ಇಲ್ಲ ಇಲ್ಲ, ಹೋಗ್ಬಿಟ್ಟು ಊಟ ಮಾಡ್ಬಿಟ್ರೆ ಎಲ್ಲರಿಗೂ
ಅವಾಗ ರಾಣಿ ಇದ್ದಾಗ.
ಆನೆಗಳಿಗೆ. ಹ್ಞೂ ಹ್ಞೂ ಏಯ್ ಓದಿದ್ರಾ ಇದು ಏನು ಅಂತ ಓದಿದ್ರಾ?
ನಡೀರಿ ನಡೀರಿ.
ಆನೆ ಶಾಲೆ ಅಲ್ಲ, ಆನೆ ಕಟ್ಟಿದ ಜಾಗ.
ಬನ್ನಿ ಬೇಗ ಬೇಗ, ಅಲ್ಲೊಂದು ಫೋಟೋ ತಗೊಬಿಡಿ ಎಲ್ಲರೂ ಹೋಗಿ ಬೇಗ ಬೇಗ. ಜಾಗವೇ ಅಲ್ಲಿ ಆನೆಗಳ ಜಾಗ. ಮೋನಿ ಮಾಡ್ತೀನಿ, ನಾನು ಬಂದಿದ್ದೀನಿ ತಾನೇ ಇಲ್ಲಿಗೆಲ್ಲ. ಈ ಕಡೆ ಹೋಗ್ಬೇಕಾ ಈ ಕಡೆ ಹೋಗ್ಬೇಕಂತ?
ಆ ಕಡೆ.
ಆ ಕಡೆನಾ? ಈ ಕಡೆ ಏನಿದೆ ಅಂತ? ಬಿಸಿಲು ಬಿಸಿಲು, ಸಖತ್ ಬಿಸಿಲು.
ಅಂಕಲ್ಲು ಸೊಪ್ಪು ಕಿತ್ಕೋತವ್ರೆ.
ಹ್ಞೂ ಏನಂದ್ರು? ಸೊಪ್ಪ ನುಗ್ಗೆ ಅಲ್ಲ, ಬೇವಿನ ಸೊಪ್ಪು ಉಪ್ಸಾರು ಮಾಡ್ಕೊಡ್ಬೇಕಂತ.
ಹ್ಞೂ. ಹ್ಞೂ, ಹಾಂ ಹಾಂ, ಅಪ್ಪು ಹಾಕೊಂಡು ದೇವ್ರು.
ಹ್ಞೂ ಹ್ಞೂ ಬಿಡಿಸ್ತೀವಿ ಬಾ ದೇವ್ರನ್ನ.
ನಿನ್ನೆ ಮೋನಿಗೆ ಬಂದೈತಿ.
ಹ್ಞೂ ಕರೆಕ್ಟು, ನಾಳೆಗೆ ದಕ್ಷಕ್ಕೆ ಬಂದ್ರು ಬತ್ತು ಅಲ್ವಾ ಗಿರಿ? ಓ ಗಿರಿ ಎಲ್ಲ ಯಾರಿಗೆ ಗಿರಿ? ನೆನ್ನೆದು ಮೋನಿಗೆ.
ಅಪ್ಪುಗ
ಅದೇ ಅದು ನೆನ್ನೆ ಮೋನಿದು, ಇವತ್ತು ಅಪ್ಪುಗೆ, ನಾಳೆ ದಕ್ಷುಗೆ.
ಅದಕ್ಕೆ ಬಿಡಿಸ್ಬೇಕು. ಅವ್ರ ಅಮ್ಮ ಹೇಳಿರೋದು, ಆಮೇಲೆ ನನ್ ತಪ್ಪಲ್ಲ, ಅವ್ರ ಅಮ್ಮ ಹೇಳಿರೋದು ಅಪ್ಪು ಬಿಡಿಸು ಅಂದ್ರೆ.
ಸರಿ ಕಡೆ ನಾನು.
ಬೇಡ ಬೇಡ ಪಾಪ, ಅಲ್ಲ ದಕ್ಷುಗೆ.
ಯಾರಿಗೆ ಅಂತ ಗೊತ್ತಿಲ್ಲ.
ಹ್ಞೂ ಯಾಕಪ್ಪ ಇದು? ಇದು ಏನು ಸ್ಪೆಷಲ್ ಅಂತ ಹೇಳಿ.
ಇಲ್ಲಿ ನೋಡಿ ಪಾಪ ಈ ಹುಡುಗಿನ ನೋಡಿರಿ,
ಗೊತ್ತಾಯ್ತು ಗೊತ್ತಾಯ್ತು, ರಂಗಮಂಟಪ.
ಇದು ಪಾಪ ಎಲ್ಲರ ಜೊತೆ ಇರ್ತದೆ ಗಿರಿ.
ಹಿಂದಕ್ಕೆ ಹೋಯ್ತಾ ಅದ ಸುಮ್ಮನೆ.
ಅದು ಹೊಟ್ಟೆ ಉರಿತದೆ ನೋಡಿದ್ರ ಅದೇ ನಮ್ಮ ರಾಯ್ತಿನ.
ಇದು ರಂಗಮಂಟಪ.
ಪಾಪ ಒಂದೇ ಓಡಾಡ್ತಾಳ.
ಮಂಟಪ ಅಂದ್ರೆ ದೇವಸ್ಥಾನ ಇಲ್ಲ, ರಂಗಮಂಟಪ ಅಂದ್ರೆ ಏನ್ ಹೇಳ್ತಾರೆ?
ಅದೇ ಕಲೆ ಕಲೆ ಇದು ನಾಟ್ಯ ಸಂಗೀತ ಕಚೇರಿ ಆ ಥರ ರಂಗಮಂಟಪ.
ಹಾ, ಇಲ್ಲಿ ರಾಣಿರು ನಾಟ್ಯ ಆಡ್ತಿದ್ದ ಸ್ಥಳ.
ಹಿಂಗಾಗ್ಬಿಟ್ಟಿದೆ ಅಲ್ಲ.
ಅದು ದಸರಾ ದೀಪ.
ಯಾವ್ದು ಗಿರಿ? ಅದಾ?
ದಸರಾ ಆಚರಣೆ ಮಾಡ್ತಕ್ಕಂಥ ಸ್ಥಳ.
ಅಲ್ಲಿಂದ ಸ್ಟಾರ್ಟ್ ಆಗಿದ್ದು.
ಮೈಸೂರು ಫಸ್ಟ್ ಅಲ್ಲ,
ಅಲ್ಲಿಂದ ಆಚರಣೆ ಮಾಡುವಾಗ ಅಲ್ಲೇ ಪಟ್ಟದಾನೆ ಕಟ್ಟಿದ್ರಲ್ಲಿ 11.
ಅಲ್ಲಿ ಆನೆಗಳು ಅದಾವಲ್ಲ, ಆ ಆನೆಗಳಿಂದ ಮೆರವಣಿಗೆ ಇಲ್ಲಿಂದ ಹೋಗ್ತಾ ಇತ್ತು.
ಅದೇ ಅಲ್ಲಿ ಆನೆ ಈಗ ಅರಮನೆ ಒಳಗೆ ಹಿಂಗೆ ಇರ್ತಿದ್ದು ಆನೆ, ಹಂಗ ಅಲ್ಲಿ ಆನೆ ಕಟ್ಟಿದ್ದು, ಅಲ್ಲಿ ದಸರಾ ಸ್ಟಾರ್ಟ್ ಆಗಿದ್ದು. ಈಗ ಅಂಬಾರಿ ಕಟ್ಟಿ ಹೊರಡಲ್ವಾ ಇಲ್ಲಿ, ಆಮೇಲೆ ಮೈಸೂರು ಶಿಫ್ಟ್ ಆಗಿದ್ದು.
ಫಸ್ಟ್ ದಸರಾ ಇಲ್ಲೇ.
ಕರೆಕ್ಟ್, ಈ ಜಾಗದಲ್ಲಿ ಸ್ಟಾರ್ಟ್ ಆಗಿರೋದು.
ಅಲ್ಲಿ ಅಲ್ಲಿ ಮುಂದೆ.
ಅಲ್ಲಿ ಒಂದು ಪ್ಲೇಸ್ ಐತಲ್ಲಿ.
ಅಲ್ಲಿಂದ ಮೆರವಣಿಗೆ ಆನೆಗಳ ಮೇಲೆ ಅಂಬಾರಿ ಬರ್ತಾ ಇತ್ತು. ಅಲ್ಲಿ ಹೋಗಿ ಅಲ್ಲಿ ಆಚರಣೆ, ಕುಣಿಯೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ.
ನಮಗೆ ಒಂದು ಖುಷಿ ವಿಷಯ ಏನಂದ್ರೆ, ನಮ್ದು ವಿಜಯನಗರ ನಾವಿರೋದು, ನಮ್ದು ಸರ್ಕಲ್ ಕೃಷ್ಣದೇವರಾಯ ಸರ್ಕಲ್. ಅದು ಬಹಳ ಖುಷಿ ನಮಗೆ.
ಏರಿಯಾ.
ಏರಿಯಾ ಹೌದು ಅಲ್ಲ, ನಾವಿರೋ ಏರಿಯಾ.
ವಿಜಯನಗರ ಕಾಲದಲ್ಲಿ ಈ ಒಂದು 11 ಪಟ್ಟದ ಆನೆಗಳು, 11 ಏನು ಆನೆಗಳು ಕಟ್ಟತಕ್ಕಂಥ ಸ್ಥಳ ಏನಿದೆಯಲ್ಲ, ಎಲ್ಲವೂ ಪಟ್ಟದ ಆನೆಗಳು. ಅವನ್ನೆಲ್ಲ ಸಖತ್ತಾಗಿ ಮೀಸಲು ಅಂಬಾರಿ ಬರ್ಬೇಕು. ಈ ಅಂಬಾರಿ ಫಸ್ಟ್ ಇದ್ದಿದ್ದು ಇಲ್ಲಿ, ಅದನ್ನ ತಗೊಂಡೋಗಿ ಮೈಸೂರಿಗೆ ಶಿಫ್ಟ್ ಮಾಡಿ.
ಓ, ಇಲ್ಲಿದ್ದಿದ್ದು ಅಂಬಾರಿನೇ ಅಲ್ಲಿ ಕೊಟ್ಟು ಇದು ಮಾಡಿ.
ಕೃಷ್ಣದೇವರ ಕಾಲದ ಅಂಬಾರಿನೇ ತಗೊಂಡೋಗಿ ಮೈಸೂರಿಗೆ ಶಿಫ್ಟ್ ಮಾಡಿ ಅದನ್ನ ಇವತ್ತಿನವರೆಗೂ
ಅಲ್ಲೇ ನಡ್ಕೊಂಡು ಬರ್ತಾ ಇದೆ. ಹೌದು, ನಾವು ತುಂಬಾ ಪುಣ್ಯ ಮಾಡಿದ್ವಿ ಹಂಗಾರೆ ಮೈಸೂರಲ್ಲಿರೋರು ಅಲ್ವಾ?
ನಾವು ನೋಡಿಲ್ಲ. ವಿಜಯನಗರ ಕಾಲದ ಆಲ್ಮೋಸ್ಟ್ ಆಲ್ ಒಂದು 500 years, 600 years ನಾವಂತೂ ಹುಟ್ಟಿಲ್ಲ, ನಮ್ಮ ತಾತರು ಹುಟ್ಟಿಲ್ಲ, ನಮ್ಮ ಮುತ್ತಾತರು ಯಾರು ಹುಟ್ಟಿಲ್ಲ, ನಾವು ನೋಡೇ ಇಲ್ಲ.
ಹಿಂದೆ. ಮೈಸೂರು ನೋಡಿದ್ದೀರಾ ಸರ್?
ಮೈಸೂರು ದಸರಾ ನೋಡಿದ್ವಿ, ಅದು ಅಂಬಾರಿ ಹೊತ್ತು ಮಾಡ್ತಾರೆ. ಆಕ್ಚುಲಿ ನಮ್ದು ಹೆಮ್ಮೆ ಐತೆ ನಮ್ದು ತಗೊಂಡೋಗಿ ಅಲ್ಲಿ
ಅಲ್ವಾ? ಮಾಡ್ತಾ ಇದಾರೆ ಅಲ್ಲ, ನಮ್ಗೆ ಹೆಮ್ಮೆ, ನಾವು ಮೈಸೂರವ್ರಲ್ವಾ, ನಮಗೂ ಹೆಮ್ಮೆ.
ಇಲ್ಲ, ಸ್ಟಾರ್ಟಿಂಗ್ ಏನಿದೆ ಅಲ್ಲಿ ದಿಬ್ಬ ಕರತ್ತಲ್ಲ, ಅದೇ ದಸರಾ ದಿಬ್ಬ.
ದಸರಾ ದಿಬ್ಬ ಅಂತ ಅದು.
ದಸರಾ ದಿಬ್ಬ, ಮಹಾನವಮಿ ದಿಬ್ಬ ಅಂತ ಹೇಳ್ತೀವಿ.
ಮಹಾನವಮಿ ದಿಬ್ಬ.
ಮಹಾನವಮಿ ದಿಬ್ಬ, ಮಹಾನವಮಿ ಆಚರಣೆ ಮಾಡ್ತೀವಲ್ಲ ನಾವು, ಅದನ್ನ ಆಚರಣೆ ಮಾಡ್ತಕ್ಕಂಥ ಒಂದು ಸ್ಥಳ ಅಂದ್ರೆ ಇದು ಒಂದೇ. ಇದು ಒಂದು ಪಟ್ಟಣದ ಎಲ್ಲಮ್ಮ. ಯುದ್ಧಕ್ಕೆ ಹೋಗ್ಬೇಕಾದ್ರೆ ಒಂದು 5,000 ಕುರಿಗಳನ್ನ ಬಲಿ ಕೊಟ್ಟು ಒಂದು 300 ಕೋಣಗಳನ್ನ ಇಲ್ಲಿ ಫಸ್ಟ್ ಕಡಿತಾ ಇದ್ರು. ಕಡಿದು ಆಮೇಲೆ ಯುದ್ಧಕ್ಕೆ ಹೋಗೋದು. ಅಂದ್ರೆ ಅಮ್ಮಗ ರಕ್ತಾಭಿಷೇಕ, ಅಮ್ಮಗ ರಕ್ತಾಭಿಷೇಕ ಅಮ್ಮಗ ರಕ್ತಾಭಿಷೇಕ ಮಾಡಿದ್ಮೇಲೆ ಒಂದು ಯುದ್ಧಕ್ಕೆ, ಹೌದಾ?
ಅವ್ರು ಏನು ಹೇಳ್ತಾರೆ?
ಯುದ್ಧ ಗೆದ್ದ ಮೇಲೆ ಮತ್ತೆ ಅದೇ ಒಂದು 5,000 ಕುರಿಗಳು, ಒಂದು 300 ಕೋಣಗಳು ಕಡಿಯೋದು. ಯಾರು ಸ್ವೀಟ್ ಊಟ ಮಾಡಂಗಿಲ್ಲ, ಎಲ್ಲ ನಾನ್ ವೆಜ್ ಊಟ ಮಾಡ್ಬೇಕು. ಈ ಸ್ಥಳ ಯಾರು ತಿನ್ನಂಗಿಲ್ಲ ಸ್ವೀಟ್ ಊಟ, ಅಸಲು ಇಲ್ಲ ಇಲ್ಲ, ಎಲ್ಲವೂ ನಾನ್ ವೆಜ್, ನಾನ್ ವೆಜ್ ತಿನ್ಬೇಕು ಈ ಸ್ಥಳ. ಮತ್ತೆ ಬಿಡಿ ಸ್ಥಳದಾಗ ಇಲ್ಲಿ ತಿನ್ನಂಗಿಲ್ಲ. ಈ ಎಲ್ಲಮ್ಮ ದೇವಸ್ಥಾನ ಐತಲ್ಲ, ಇದೇ ಇಲ್ಲಿ ಇವತ್ತಿನವರೆಗೆ ಈಗಲೂ ಮಂಗಳವಾರ, ಶುಕ್ರವಾರ ನಮಗ
ರಾಜರು ಪಾಲಿಸಿ ನಡೆಸೋದು ಈಗ ಯಾರು ಹೇಳಿದ್ರು ಪಟೇಗಾರ ಛತ್ರಪತಿ ಶಿವಾಜಿ ವಂಶದವರು. ದಸರಾ ಆಯುಧ ಪೂಜೆ ಅಮಾವಾಸ್ಯೆ ದಿನನೇ ಅವ್ರು ಮಠ.
ಹಂಗಾಗಿ
ಅವತ್ತೇ ಇಲ್ಲಿ ಬೆಲೆ ಕೊಡ್ತಿದ್ರು.
ಅಮ್ಮಂದು ದೇವ ದರ್ಶನ ಮಾಡ್ಕೊಂಡು ಏನಿಲ್ಲ, ಈಗ ಈ ಅಮ್ಮಂದು ಐತಲ್ಲ.
ನಾವು ಬಂದು ಪಾಪ ಈ ವ್ಯಕ್ತಿ ಯಾರು ಅಂತಲೇ ಗೊತ್ತಿಲ್ಲ ನಮಗೆ. ನಿಜವಾಗ್ಲೂ ಹಂಪಿ ಬಗ್ಗೆ ತುಂಬ ತಿಳಿಸ್ಕೊಟ್ರು. ಇದು ಎಲ್ಲಮ್ಮ ತಾಯಿದು ದೇವಸ್ಥಾನ ಅಂತೆ. ನಮ್ಮ ಹಿಂದಿನ ರಾಜರು ಎಲ್ಲರೂ ಹೋಗಿ ಇಲ್ಲಿ ಪೂಜೆ ಮಾಡಿಸ್ತಾ ಇದ್ರಂತೆ. ಈಗಲೂ ಆ ವಿಘ್ನ ಆಗಿಲ್ದಿರೋ ಕಾರಣ ಈ ದೇವರಿಗೆ ಪೂಜೆ ನಡೀತಾ ಇದೆ. ಒಬ್ಬರು ಮಹಿಳೆನೇ ಬಂದು, ನಾವು ಹೋದ ಟೈಮಲ್ಲಿ ಕರೆಕ್ಟ್ ಟೈಮಿಗೆ ಹೋಗಿದ್ವಿ ಅನಿಸುತ್ತೆ. ಪೂಜೆ ಮುಗಿಸಿ ಮಂಗಳಾರತಿ ಎಲ್ಲ ಕೊಟ್ಟು ಪ್ರಸಾದ ಕೊಟ್ಟರು, ತೊಗೊಂಡು ಆಚೆ ಬಂದ್ವಿ.
ಇಲ್ಲಿ ದಸರಾನೇ ನಡೀತಾ ಇದ್ದಿದ್ದನ್ನೇ ಅಂಬಾರಿನ ನಾವು ಮೈಸೂರಿಗೆ ಕಳಿಸಿದ್ದು ಅನ್ನೋದು ಡೀಟೇಲ್ಸ್ ಎಲ್ಲ ಹೇಳಿದ್ರು. ನಿಜವಾಗ್ಲೂ ನಾವು ಮೈಸೂರಲ್ಲೇ ಇದ್ದೀವಿ. ಜೊತೆಗೆ ನಾವು ಹಂಪಿ ಸರ್ಕಲ್ಲು ಮತ್ತು ಹೊಯ್ಸಳ ಸರ್ಕಲ್ಲು, ನಮ್ಮ ಕೃಷ್ಣದೇವರಾಯ ಸರ್ಕಲಲ್ಲೇ ನಾವು ಇರೋದ್ರಿಂದ ನಿಜವಾಗ್ಲೂ ಕೇಳಿ ಒಂಥರ ಖುಷಿಯಾಯಿತು. ಇದಾದಮೇಲೆ ನಾವು ಈ ಥರ ಪ್ಲೇಸ್ಗಳಿಗೆ ಹೋದಾಗ ಊಟ ತಿಂಡಿ ಕಷ್ಟ ಆಗುತ್ತೆ ಅಂತ ಮನೆಯಲ್ಲೇ ನಾವು ಹೊರಡೋಕ್ಕೂ ಮುಂಚೆ ಚಪಾತಿ ಮಾಡ್ಕೊಂಡಿದ್ವಿ. ಅಕ್ಕ ಮತ್ತು ಬ್ಯಾಡಗಿ ಮೆಣಸಿನ್ಕಾಯ್ದು ಒಂದು ಗೊಡ್ಗಾರ ಮಾಡ್ಕೊಂಡು ಬಂದಿದ್ಲು. ಅದು ತುಂಬ ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ತಿನ್ಬೋದು, ಅನ್ನ ಮತ್ತು ಚಪಾತಿಗೆಲ್ಲ. ಚಪಾತಿ ಜೊತೆಗೆ ನಾನು ಮನೆಯಲ್ಲೇ ಪುಳಿಯೋಗರೆ ಗೊಜ್ಜು ಮಾಡ್ಕೊಂಡು ಹೋಗಿದ್ದೆ. ಕಡಲೆಕಾಯಿ ಬೀಜ ಅದನ್ನೆಲ್ಲ ಬೇರೆ ಬಾಕ್ಸ್ಗೆ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಯಾಕೆಂದರೆ ಅದು ಮೆತ್ತಗಾದರೆ ಚೆನ್ನಾಗಿರಲ್ಲ ಅಂಥೇಳಿ. ಸುಮಾರು ಟೈಮು ಇದನ್ನೆಲ್ಲ ಬೇಗ ಬಿಸಿಲು ಆಗೋಕ್ಕೂ ಮುಂಚೆನೇ ನೋಡಬೇಕು ಅನ್ನೋದು ನಮ್ಮ ಮನಸ್ಸಲ್ಲಿತ್ತು. ಇನ್ನೂ ಬೇಗ ಬರಬೇಕಿತ್ತು, ಆಗಲಿಲ್ಲ. ಇವಾಗ ಟೈಮ್ ಬಂದು 12 ಗಂಟೆ. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಆದಷ್ಟು ಎಷ್ಟಾಗುತ್ತೆ ಅಷ್ಟು ಪ್ಲೇಸ್ನ ಕವರ್ ಮಾಡಿ ಚಪಾತಿ, ಗೊಡ್ಗಾರ ಮತ್ತು ಪುಳಿಯೋಗರೆ ತಿಂತಾಯಿದ್ದೀವಿ. ತುಂಬಾ ಚೆನ್ನಾಗಿತ್ತು. ಜೊತೆಗೆ ಹಣ್ಣುಗಳನ್ನ ತೊಗೊಂಡೋಗಿದ್ವಿ. ಇಲ್ಲೇ ಕೂತ್ಕೊಂಡು ಹಣ್ಣೆಲ್ಲ ಬಿಡಿಸ್ಕೊಂಡು ತಿಂದು, ಬೆಳಗಿನ ಜಾವ ನಾವು 4 ಗಂಟೆಗೆ ಹೊರಟಾಗ ಒಂದು ಸಲ ಕಾಫಿ ಮಾಡ್ಕೊಂಡಿದ್ವಿ ಮಂತ್ರಾಲಯದಲ್ಲಿ. ಅದನ್ನು ನಾನು ಫ್ಲಾಸ್ಕ್ ಹಾಕ್ಕೊಂಡ್ಬಂದಿದ್ದೆ.
ಸ್ಟೋನ್ ಡೋರ್ ಅಂತೇಳಿ ಕರೀತಾರೆ.
ಅದನ್ನು ಕುಡಿದು ಇವಾಗ ಮುಂದಿನ ಪ್ಲೇಸ್ಗಳನ್ನ ನೋಡೋಕ್ಕೆ ಹೊರಡ್ತಾ ಇದ್ದೀವಿ.
ಆ ಬಾಗಿಲು ನೋಡ್ಕೊಳ್ಳಿ, ಅದ್ರ ಪಕ್ಕ ದಿಬ್ಬ ಇದೆ, ಮಹಾನವಮಿ ದಿಬ್ಬ. ದಿಬ್ಬದ ಪಕ್ಕ ಪುಷ್ಕರಣಿ ಇದೆ, ಪುಷ್ಕರಣಿ ನೋಡ್ಕೊಂಡ್ ಬಂದ್ಬಿಡಿ. ಸೊ ಬೇಗ ಬೇಗ ಬಂದ್ಬಿಡಿ.